ಹಲೋ.
ಹಲೋ, ಹೇಳ್ರಿ. ಯಾರು? ನರಸಿಂಹಣ್ಣ ಅಲ್ಲ, ನರಸಿಂಹರಾಜು.
ನರಸಿಂಹರಾಜಣ್ಣ.
ಹೇಳಿ.
Wish happy new year.
ನಂಗೆ ಕನ್ನಡ ಗೊತ್ತಾಗಲ್ಲ. ಕನ್ನಡ ಗೊತ್ತಾ? ಇದು ಕನ್ನಡ ಆದಾಗ ಹೇಳಿ.
Wish happy new year, wish happy new year, wish happy new year.
ಆಯ್ತು ಸ್ವಾಮಿ. ಇದು ಗುಡ್ ಮಾರ್ನಿಂಗ್, ಇದು ಗುಡ್ ನೈಟ್.
ಹಾಂ.
ಗುಡ್ ನೈಟ್ ಸ್ವಾಮಿ.
ಎಲ್ಲಿದೆಯಾ ನರಸಿಂಹಣ್ಣ?
ನಾನು ಇದು ಇವಾಗ ಉಂಡು ಕೈ ತೊಳ್ಕೊಂತ ಇದ್ದೀನಿ.
ಎಲ್ಲಿ?
ಮನೆಗೆ ಸ್ವಾಮಿ.
ಅಣ್ಣ.
ಹೇಳಿ.
ಫುಲ್ ಪಾರ್ಟಿ, ಮಟನ್, ಚಿಕನ್, ಎಣ್ಣೆ ಎಲ್ಲ ಐತೆ, ಬಾರಣ್ಣ.
ನಾನು ಇಲ್ಲ ಇಷ್ಟೇ ಸ್ವಾಮಿ, 6, 5:30, 6 ಗಂಟೆಗೆ ಹೋದು.
ಯಾಕಣ್ಣ?
ಕಣ್ಣು ಸ್ವಲ್ಪ DL ಆಗ್ಯಾವೆ, ಇದಂತ DL ಆಗ್ಯಾವೆ.
ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ.
DL ಆಗ್ಯಾವೆ.
ಅಲ್ವಾ? ಹಲೋ.
ಹಲೋ.
ಮನೇಲಿದ್ದೀಯಣ್ಣ?
ಹ್ಞೂ ಸ್ವಾಮಿ.
ದೊಡ್ಡ ಹೆಂಡ್ತಿ ಮನೆಗ, ಚಿಕ್ಕ ಹೆಂಡ್ತಿ ಮನೆಗ?
ದೊಡ್ಡ ದೊಡ್ಡ ಹೆಂಡ್ತ.
ದೊಡ್ಡ ಹೆಂಡ್ತಿ ಮನೆಗಿದ್ಯಾ, ಚಿಕ್ಕ ಹೆಂಡ್ತಿ ಮನೆಗಿದ್ಯಾ?
ಹಲೋ.
ಅಣ್ಣ, ಯಾವ ಮನೆಗಿದ್ಯಾ?
ನಮ್ಮ ಮನೆಗಿದ್ದೀನಿ.
ಅಲ್ಲ, ತಿಪ್ಟು ರತ್ನಮ್ಮನ ಮನೆಗ, ಗೊಲ್ರಮ್ಮನ ಮನೆಗ, ನಿಮ್ಮ ಮನೆಗ?
ಅಯ್ಯೋ ಅಂತ ಇದು ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಇಲ್ಲ ಅಣ್ಣ, ಕರೆಕ್ಟ್ ನಂಬರು. ನೀನು ಯಾವ ಮನೆಗಿದ್ದೀಯ ಹೇಳಣ್ಣ, ಅಲ್ಲಿಗೆ ಬರ್ತೀನಿ.
ನಮ್ಮೂರು ಬಳ್ಳಾಪುರದಾಗ. ನೀನ್ ಎದುರು ಸಿಗ್ತೇನೆ. ನಾ ಬಳ್ಳಾಪುರ ಸ್ವಾಮಿ, ನಮ್ಮದು ಬಳ್ಳಾಪುರ.
ಅಲ್ಲ, ತಿಪ್ಟು ರತ್ನಮ್ಮನ ಮನೆಗೆ ಹೋಗ್ತಿದ್ದಲ್ಲ ಅಲ್ಲಿ.
ಓಹೋ, ಹೊಸ ವರ್ಷ ಆಗಂಗ್ ಕಾಣ್ತೈತಿ ಇವತ್ತು. ಆಯ್ತು, ನಾಳೆ ಬರ್ತೀನಿ ಬಿಡ್ರಿ, ನಾಳೆ ಬರ್ತೀನಿ.
ಅಣ್ಣ, ಗೊಲ್ರಮ್ಮನ ಮನೆಗೆ ಹೋಗಿಲ್ವಾ?
ನಾಳೆ ಬರ್ತೀನಿ ಬಿಡ್ರಿ.
ಅಲ್ಲ, ಗೊಲ್ರಮ್ಮನ ಮನೆಗೆ ಹೋಗಿಲ್ವಾ?
ಆಯ್ತು.
ಅದು ಪಂಚ ಬಂದಿದ್ದಲ್ಲ.
ತಿನ್ನಕ್ಕೂ ನೆಮ್ಮದಿ ಕೊಡಲ್ವ ಇದು.
ಅಣ್ಣ.
ಅಣ್ಣ,
ಅಣ್ಣ. ಅಣ್ಣ.
ಹೊಸ ವರ್ಷ ಹೊಸ ವರ್ಷ ಶುಭಾಶಯಗಳು.
ಅಣ್ಣ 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 ಅಣ್ಣ.
ನೀನು ಹೊಸ ವರ್ಷದ ಆಯ್ತು ಆಯ್ತು ಆಯ್ತು.
ಅಣ್ಣ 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 ಅಣ್ಣ, ಸುಮ್ಮನಿರು, ನಾನು ಮಾತಾಡ್ತಿದ್ದೀನಲ್ಲ. ಉಸ್ ಅಣ್ಣ, wish happy new year.
ಹೊಸ ವರ್ಷ ಶುಭಾಶಯ ಅಣ್ಣ. ಆಯ್ತು ಅಣ್ಣ.
ಹಾ.
ಆಯ್ತು.
ನೀನು ಹೇಳು.
ಬೆಳಿಗ್ಗೆ ಮಾಡ್ತೀನಿ ಬಿಡಿ ಇದು.
ಅಣ್ಣ, ನೀನು ರತ್ನಮ್ಮನ ಮನೆಗಿದ್ಯಾ, ಗೊಲ್ರಮ್ಮನ ಮನೆಗಿದ್? ಹಲೋ.
ಮನೆಗೆ ಗಲಾಟೆ.
ಅಣ್ಣ.
ಆಯ್ತು ಆಯ್ತು ಅಣ್ಣ.
ಅಣ್ಣ, wish happy new year.
ಆಯ್ತು.
ನೀನು ಹೇಳು.
ಏನ್ ಹೇಳಿ?
ನನಗೆ ವಿಶ್ ಮಾಡು ಹ್ಯಾಪಿ ನ್ಯೂ ಇಯರ್ಗೆ.
happy new year ಅಂದ್ರೆ ಇದು ನಾವು ಇನ್ನ ಬರ್ತಡೇ ಇನ್ನ ಲೇಟು.
ಬರ್ತಡೇ.
ಹಾ.
ಎಷ್ಟು ಗಂಟೆಗೆ ನಿನ್ನ ಬರ್ತಡೆ?
ಇದು 12ಗೆ, ಅಲ್ಲ ಹೊಸ ವರ್ಷ ಮಾಡ್ತಾರೆ ಇವತ್ತು 12 ಗಂಟೆಗೆ.
ಯಾರು?
ಇಲ್ಲಿ ಹುಡುಗರು ಮನೆಗೆ ಎಲ್ಲ ಮಾಡ್ತಾರೆ, ಇದು ಕೇಕ್ ತಂದವ್ರೆ, ಹೊಸ ವರ್ಷ ಮಾಡ್ತಾರೆ.
ಅಲ್ಲಣ್ಣ, ನೀನು ರತ್ನಮ್ಮನ ಮನೆಗೆ ಮಾಡ್ತೀಯೋ, ಗೊಲ್ರಮ್ಮನ ಮನೆಗೆ ಮಾಡ್ತೀಯೋ, ಪಾರ್ವತಿ ಮನೆಗೆ ಮಾಡ್ತೀಯೋ, ಇಲ್ಲ ನಿಮ್ಮ ಮನೆಗೆ ಬಳ್ಳಾಪುರದಾಗ ಮಾಡ್ತೀಯೋ?
ಹ್ಞೂ. ಅಯ್ಯೋ ಅಯ್ಯೋ, ನಾ ಆಯ್ತು. ಇದು ಹೆಂಗ್ ಸೌಂಡ್ ಕಮ್ಮಿ ಮಾಡೋದು? ಆಯ್ತು ಆಯ್ತು ಸರ್.
ಹಲೋ ಅಣ್ಣ, ಪಾರ್ವತಿ ಮನೆಗೆ ಹೋಗಿಲ್ವಾ?
ಸ್ವಾಮಿ ಪರಮಾತ್ಮ,
ಅಣ್ಣ ತಿಪ್ಟು ರತ್ನಮ್ಮನ ಮನೆಗೆ ಹೋಗಿಲ್ವಾ?
ಸತ್ತಳ ಪೀಠಕ್ಕೆ ಹೋದ್ರು ತಪ್ಪಿಲ್ವಲ್ಲ, ಇದೇನೋ ಇದು. ಉಪವಾಸ ಹೋದ್ನಲ್ಲ.
ಅಣ್ಣ ತಿಪ್ಟು ರತ್ನಮ್ಮನ ಮನೆಗೆ ಹೋಗಿಲ್ವಾ?
ನಿಮ್ಮ ಅವ್ವ ಮನೆಗೆ ಹೋಗಿದ್ದೀನಿ ನೀ. ಆಯ್ತು, ರಾಂಗ್ ನಂಬರ್.
ಅಕ್ಕಂಗೆ ಕೊಡು, ಅಕ್ಕ ನಿಮ್ಮ ಮನೆಯವ್ರ ಜೊತೆ ಮಾತಾಡ್ತೀನಿ ನಾನು, ಹೇಳ್ತೀನಿ ಎಲ್ಲ. ಅಣ್ಣನ ಕಳಿಸ್ಕೊಡ್ರಿ ಚಿಕ್ಕಂಟಿ ಮನೆಗೆ, ಗೊಲ್ರಮ್ಮನ ಮನೆಗೆ ಎಲ್ಲ ಕಳಿಸ್ಕೊಡ್ರಿ ಅಂತ ಹೇಳ್ತೀನಿ, ಕೊಡೋಣ.
ಯಾರು ಇವರು? ನಮಸ್ಕಾರ ಸರ್. ಆಯ್ತು, ಗುಡ್ ನೈಟ್, ಗುಡ್ ನೈಟ್.
ಅಲ್ಲ ಅಣ್ಣ ಕೊಡು, ಫೋನ್ ಕೊಡು, ಫೋನ್ ಕೊಡು ಅಕ್ಕಂಗೆ, ನಿಮ್ಮ ಮನೆಯವ್ರಿಗೆ ಅಕ್ಕಂಗೆ ಕೊಡು. ನಾನು
ನೀನ್ ನಿಮ್ಮ ಅಪ್ಪ ಎಲ್ಲ ಕುಡ್ದ್ರೈತಲ್ಲ ಮಗ ಇವತ್ತು. ಇವರು ಯಾರೋ ನಮ್ಮ ಆತ್ಮೀಯರು.
ಹಲೋ
ಹಲೋ
ಅಣ್ಣ, ಅಕ್ಕಂತ ಮೊಬೈಲ್ ತಗೊಂಡೋಗೋಣ, ನಾವು ಅಕ್ಕಂಗೆ ವಿಶ್ ಮಾಡಬೇಕು ಹೊಸ ವರ್ಷಕ್ಕೆ.
ಅಕ್ಕರು ಅಂದ್ರೆ ಯಾರು ಹೇಳು?
ನಿಮ್ಮ ಮನೆಯವರು
ಆಯ್ತು, ವಿಶ್ ಆಗೈತ್ ಮಗ, ಮಗ ವಿಷ ಐತೆ ಅಂತ ಅನ್ನು, ವಿಷ ಐತೆ ಅನ್ನು, ವಿಷ ಐತೆ,
ಮೊಬೈಲ್ ತಗೊಂಡೋಗು. ನಾನು ಇಲ್ಲ ಅಣ್ಣ, ನಾನೇ ಹೇಳ್ತೀನಿ.
ವಿಷ ಐತೆ ಅಂತ ನೋಡು ಹೊಸ ವರ್ಷ ನಿಮ್ಮ ಮೈ ಮಾಡೈತೆ.
ಹಲೋ ಅಕ್ಕ, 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 wish happy new year ಕಣಕ್ಕ.
ಹ್ಞೂ ಹೇಳು.
ಆ
ಆಯ್ತು ಆಯ್ತು.
ನರಸಿಂಹಣ್ಣನ್ನ ತಿಪ್ಟೂರು ರತ್ನಮ್ಮನ ಮನೆ ಕಳ್ಸ್ರಿ.
ಶುರು ಅದೇನೋ ರಾಂಗ್ ನಂಬರ್. ಅಯ್ಯೋ ಅಯ್ಯೋ, ಯಾರು ಹೇಳಿ ನೀವು?
ಅಣ್ಣ ನಾನು wish happy new year ಕಣಣ್ಣ.
ಆಯ್ತು.
ಅಕ್ಕಂಗೆ ಕೊಡೋಣ, ಮಾತಾಡ್ತಿರೋ ಕಟ್ಟಾಗೋಯ್ತು.
ನೀನ್ ನಮ್ಮ ಮನೆ ಬೆಂಕಿ ಕಟ್ ಮಾಡಿದ್ದೆ ನೀನು. ಹೊಸ ವರ್ಷ ಶುಭಾಶಯಗಳು ಅಂತ ಮಾಡೋಣ ಅಂತ ಮಾಡಿದ್ವಿ ಇವತ್ತು 12 ಗಂಟೆಗೆ.
ಅಣ್ಣ wish happy new year.
ಏ ಎಷ್ಟು ಸಲ ಇವ್ರು ಹೇಳಿದ್ದು, ಯಾರು ನೀವು? ಎಷ್ಟು ಸಲ ಹೇಳಿದ್ದೆ?
ಅಣ್ಣ ನೀನು ಒಂದು ಕಲಿಯುಗದ ಕೃಷ್ಣ ಇದ್ದಂಗೆ ಕಣ ನೀನು.
ಹಾ, ಏನ ಸ್ವಾಮಿ, ನಾವ್ ಏನ್ ಹೇಳ ಮಾಡಕ್ಕಾಗ, ದೇವ್ರಿಗೆ ಯಾಕೆ ಹೋಲ್ಸ್ತೀರ? ನಾವು ನರ್ಮನಸರು.
ಅಲ್ಲ, ನಾವು ಆ ಕಡೆ ಬಳ್ಳಾಪುರದಾಗ ಅಕ್ಕನ್ ಬಿಟ್ಟಿದ್ಯಾ,
ಹಾ
ರತ್ನಮ್ಮ, ಈ ಕಡೆ ಗೊಲ್ರಮ್ಮ, ಈ ಕಡೆ ನೆಟ್ಕುಂಟೆ ಲಕ್ಷ್ಮಮ್ಮ, ಹಾಂ ಇವ್ರನ್ನೆಲ್ಲ ಹೆಂಗನ ಮೇಂಟೈನ್ ಮಾಡ್ತೀಯ ನೀನು?
ಹಾ ಹಾ, ನೀನ್ಯಾರು?
ನಾನಣ್ಣ ನಿನ್ನ ಅಭಿಮಾನಿ.
ಹಾ, ಅದಕ್ಕೆ ನೀನೆಲ್ಲನ ಫೋಟೋ ಹೊಡ್ಕೊಂಡು ಇಟ್ಕೊಂಡಿದ್ಯಾ?
ಫೋಟೋ ನಾನು ಯಾಕಣ್ಣ ಹೊಡಿಲಿ, ನೀನು ಹೊಡ್ಕೊಳ್ಳೋಣ.
ಓಯ್, ಕುಡ್ದ್ಬಿಟ್ಟು ಅಚ್ಚುಕಟ್ಟಾಗಿ ಮಾತಾಡು. ಮನ್ ಮನೆ ಬೆಂಕಿ ಇಕ್ಕ ಮಾತಾಡ್ಬೇಡ ನೀನು. ನಿನ್ನ ನನ್ಗೆ ನಾನು ಬರೀ ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ನನ್ನ ಉಟ್ಕೊಳಕ್ ಒಂದ್ ಪಂಚಿಲ್ದಂಗ್ ಮಾಡಿದ್.
ಯಾಕಣ್ಣ ಅವತ್ತು ಅಣ್ಣ ಪಂಚ ಅವತ್ತರ ಕಡೆ ಗೊಲ್ರಮ್ಮನ ಮನೆಗೆ ಹೋದಾಗ ಯಾರು ಇಲ್ದ ಮುಳ್ಳಿ
ಓ ರಮಣ್ಣ, ಏನಪ್ಪೋ ನಮ್ ಕರ್ಮ. ಎಲ್ಲೆಲ್ಲಿಗೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು ಇಲ್ವಲ್ಲ ನಮ್ಮ ಕರ್ಮ.
ಆ ಗೊಲ್ರಮ್ಮನ ಮನೆಗೆ ಅವತ್ತು ಹೋಗಿದ್ದೀಗ ಪಂಚ ಹಾಕೊಂಡು ಎರಡು ಭಾಗ ಮಾಡ್ಕೊಂಬಂದು ಏಸ್ಗೆಲ್ಲ ತುಳು ಬಂದಂತಲ್ಲಣ್ಣ.
ಓಯ್, ನನ್ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ?
ಅಣ್ಣ ನೀ
ನಿಮ್ಗೇನ ನಾನೇನು ಒಯ್ದಿನ ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ನಿಮ್ಮ ಆಸ್ತಿ ಬರ್ಸ್ಕೊಂಡಿದ್ದೀನ? ನಮ್ ಕಟ್ಕೊಂಡು ನಿಮ್ಗೆ ಏನಾಗಬೇಕಾಯ್ತೆ?
ಅಣ್ಣ
ನಮ್ಮನ್ನ ಯಾಕೆ ನಮ್ಮನ್ನ ಮನೆಗೆ ನೋಡಿ ಇನ್ನ ಕದ ಹಾಕೊಂಡು ಹೋದ್ರೆ ಮುಗ್ದೋತು.
ಅಣ್ಣ ಅಲ್ಲಲ್ಲಿಗೆ ಮಗು ಮಾಡಿ ಅವಳಿಗೆ ಮೋಸ ಮಾಡಿದ್ಯಲ್ಲ ಅಣ್ಣ ನೀನು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ. ನಮಸ್ಕಾರಗಳು.
ಯಾಕಣ್ಣ?
Hello Swami.
Hello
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 hello ಸ್ವಾಮಿ, ಯಾರು?
Narasimharaju ಅವರ?
ಆಮೇಲೆ ಬರ್ತೀನಿ.
ಹಲೋ Narasimharaju ಅವರ?
ಹಲೋ ನರಸಿಂಹರಾಜು.
ಏನ್ರಿ ಫೋನಲ್ಲಿ ಮಾತಾಡ್ತಾ ಇದ್ರ ಹಂಗ್ ಕಟ್ ಮಾಡ್ತೀರಾ?
ಏ ಒಂಚೂರು ಅರ್ಜೆಂಟ್ ಕೋರ್ಟಿದಾಗ ಹೋಗ್ಬೇಕು ಸರ್, ಅದಕ್ಕೆ ಕಟ್ ಮಾಡ್ರಿ.
ಏನ್ ಕೋರ್ಟಲ್ಲಿ ಏನ್ ಕೇಸು?
ನಮ್ದು ಯಾವ್ದೋ ಒಂಚೂರು ಗಲಾಟೆ ಕೇಸ್ ಇತ್ತು.
ಹಂಗ ರೌಡಿನಾ ನೀವು?
ಓ
ರೌಡಿನಾ?
ಹಾ
ರೌಡಿನಪ್ಪ ನೀನು?
ಇಲ್ಲ, ನಾವು ಎಲ್ಲ ಇದು ರೊಟ್ಟಿ ಎಲ್ಲ ಇದು ಕಾಯಿ ಚಟ್ನಿ ಅದು ಮಾಡ್ಕೊಂಡ್ ತಿಂತೀವಿ. ಅವರು ಬರೀ ರೊಟ್ಟಿ ಅಂತ ತಿನ್ನಲ್ಲ, ರಾಗಿ ಮುದ್ದೆ.
ರೊಟ್ಟಿ ಅಲ್ಲ ಕಣಪ್ಪ, ರೌಡಿನ ನೀನು ಅಂತ ಕೇಳಿದ್ದು. ಡಾನಾ?
ಆ
ಡಾನಾ ನೀನು?
ನಾವು ಹೋಟ್ಲ್ ಇಲ್ಲ, ದಾಲು ಪಾಲು ಯಾತ್ರದ ಇರಲ್ಲ. ನಾವು ಮನೆಗೆ ಏನಿದ್ರು ರೊಟ್ಟಿ ಆದ್ರೆ ಮುದ್ದೆ, ಅನ್ನ, ಸಾರು, ಸೊಪ್ಪಿನ ಸಾರು, ದಾಲು ಪಾಲು ಯಾತ್ರದ ತಿನ್ನಲ್ಲ.
ಪಾಯ್ಸ
ಎಲ್ಲನ ಅನ್ನ ಜೊತೆ ಹೋದ್ರೆ ಎಲ್ಲನ ರೊಟ್ಟಿ ಪಟ್ಟಿ ದಾಲ್ ತಗೊಳೋದಿಲ್ಲ ಹೋಟ್ಲಿಗೆ ಹೋದ್ರೆ.
ಪಾಯ್ಸ ಪಾಯ್ಸ.
ಆ ಹಾ, ಬಾಯಿ ಮನೆಗ್ ಮಾಡ್ಕೊಂತೀವಿ ನಾಳೆ.